ನಮಸ್ಕಾರ ಬೆಂಗಳೂರು. ChallengingStar Darshan 6 ಅಡಿ 3 ಇಂಚಿನ ಕಟ್ಔಟು ಕ್ಯಾಮೆರಾ ಮುಂದೆ ನಿಂತರೆ ಒನ್ ಅಂಡ್ ಓನ್ಲಿ ಸೂಪರ್ ಸ್ಟಾರ್ ಅನ್ನಿಸುವಂತೆ ಕಾಣುತ್ತಾರೆ. ವಾಸ ಮಾಡೋದು ರಾಜರಾಜೇಶ್ವರಿ ನಗರದಲ್ಲಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಲಕ್ಸುರಿಯಸ್ ಮನೆ. ಪತ್ನಿಗಾಗಿಯೇ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ 15ನೇ ಮಹಡಿಯಲ್ಲಿ ಓನ್ ಫ್ಲಾಟ್. ಮನೆಯ ಮುಂದೆ ನಿಲ್ಲಿಸಿರುವುದು 3 ಕೋಟಿ 50 ಲಕ್ಷ ಲ್ಯಾಂಬರ್ಗಿನಿ ಯೂರೂಸ್, 80 ಲಕ್ಷ ಜೀಪ್ ರ್ಯಾಂಗ್ಲರ್, ಜೊತೆಗೆ ಹಮರ್ ಸೇರಿದಂತೆ ಇನ್ನೂ ಹಲವು ಕರೋರ್ ರುಪೀಸ್ ಕಾರ್ಸ್. ಒಂದು ಸಿನಿಮಾಕ್ಕೆ ಕನಿಷ್ಠ 20 ಕೋಟಿ ರಿಮ್ಯುನರೇಷನ್ ಪಡೆಯುತ್ತಿದ್ದ Kannada cinema's highest paid hero Darshan Thoogudeepa Srinivas. ಮುಂದಿನ 3 ವರ್ಷಗಳಿಗೂ dates already full. Devil cinema grand release ಆಗಬೇಕಿತ್ತು. ಆದರೆ ಅದೇ ಸಮಯದಲ್ಲಿ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಹೈಕೋರ್ಟ್ ಜಾಮೀನು ಕ್ಯಾನ್ಸಲ್ ಮಾಡಿ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಜೈಲು ಸೇರಲು ಆದೇಶ ನೀಡಿದೆ. ಈಗ Darshan ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾರೆ. ಜೈಲು ಜೀವನ ದರ್ಶನ್ಗೆ ಹೊಸ್ತಲ್ಲ. ಹಿಂದೆ ಕೂಡ ಒನ್ಸ್ ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್, ಮತ್ತೊಮ್ಮೆ ಮರ್ಡರ್ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದರು. ಬೇಲ್ ಪಡೆದು ಹೊರ ಬಂದಿದ್ದರು. This is the third time he's behind the bars. ಇನ್ನೂ ಒಂದು ಕೋಇನ್ಸಿಡೆನ್ಸ್ ಅಂದರೆ, ಹಿಂದೆ ದರ್ಶನ್ರನ್ನ ಅರೆಸ್ಟ್ ಮಾಡಿದವರು ಎಡಿಜಿಪಿ ದಯಾನಂದ್ ಐಪಿಎಸ್. ಆಗ ಅವರು ಬೆಂಗಳೂರು ಪೊಲೀಸ್ ಕಮಿಷನರ್, ಈಗ ಅವರು head of prison department. Fate's twist ನೋಡಿ, ಮತ್ತೆ Darshan ಅವರೇ ಕಂಟ್ರೋಲ್ ಮಾಡ್ತಿರುವ ಜೈಲ್ಗೆ ಎಂಟ್ರಿ ಆಗಿದ್ದಾರೆ. 3 ಕೋಟಿ 50 ಲಕ್ಷ ಕಾರ್ನಲ್ಲಿ ಓಡಾಡ್ತಿದ್ದ Darshan, ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಲ್ಯಾವಿಶ್ ಲೈಫ್ ಲೀಡ್ ಮಾಡ್ತಿದ್ದ Darshan ಇಂದಿಗೆ ಜೈಲ್ನಲ್ಲಿ ₹300 ವರ್ತ್ ಹಾಸಿಗೆಯ ಮೇಲೆ ಮಲಗಬೇಕಾದ ಸ್ಥಿತಿ. ಆಲ್ ಪ್ರಿಸ್ನರ್ಸ್ಗೆ ಕೊಡದಂತೆ ಅವರಿಗೆ ಒಂದೇ ಚಾಪೆ ಮತ್ತು ಒಂದು Bedsheet. ಆದರೆ Darshan ಇನ್ನೊಂದು Bedsheet ಮತ್ತು ಒಂದು ತಲೆದಿಂಬು ಬೇಕು ಎಂದು ಕೇಳಿದಾಗ ಜೈಲ್ ಸಿಬ್ಬಂದಿ ಇಲ್ಲಿ ಎಲ್ರಿಗೂ ಒಂದೇ ಒಂದು Bedsheet ಮಾತ್ರ, ಎಲ್ರಿಗೂ ಸೇಮ್ ರೂಲ್ಸ್ ಎಂದಿದ್ದಾರೆ. ಅದರ ಜೊತೆ Darshan ಈಗ ಕೋರ್ಟ್ಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
Before ನನಗೆ home food, bed, bedsheet ಎಲ್ಲವೂ ಅಲೋ ಆಗಿತ್ತು. This time ಬೇರೆ ಏನೂ ಬೇಡ, ಜಸ್ಟ್ ಒಂದು ಎಕ್ಸ್ಟ್ರಾ ಬೆಡ್ಶೀಟ್ ಮತ್ತು ಒಂದು ಪಿಲೋ ಕೊಡಿರಿ ಎಂದು ರಿಕ್ವೆಸ್ಟ್ ಮಾಡಿದ್ದಾರೆ. ಯೋಚಿಸಿ ನೋಡಿ, yesterday's superstar, crores worth life lead ಮಾಡುತ್ತಿದ್ದ ಹೀರೋ ಇಂದಿಗೆ ಜೈಲ್ನಲ್ಲಿ ಒಂದು ಬೆಡ್ಶೀಟ್ ಆ್ಯಂಡ್ ಪಿಲೋಗಾಗಿ ಬೇಡಿಕೊಳ್ಳುವ ಸ್ಥಿತಿ. ಇದೇ ಲೈಫ್. ಒಂದು ತಪ್ಪು ಮಾಡಿದರೆ ಎಷ್ಟೇ ಎಷ್ಟೇ ಕೋಟಿ ಹಣ ಇರಲಿ, ಎಷ್ಟೇ ಫ್ಯಾನ್ಸ್ ಇರಲಿ, law is above everything. Moral: ಎಚ್ಚರಿಕೆಯಿಂದಿರಿ. ಒಂದೇ ಕೋಪದಲ್ಲಿ ಮಾಡಿದ ಮಿಸ್ಟೇಕ್ ಜೀವನವನ್ನೇ ಜೈಲ್ ವಾಲ್ಸ್ ಒಳಗೆ ಕಟ್ಟಿ ಹಾಕಬಹುದು. ಇನ್ನು ಇಂತಹ ಸತ್ಯ ಆಧಾರಿತ ನ್ಯೂಸ್ ಅಪ್ಡೇಟ್ಸ್ ನೋಡಬೇಕು ಅಂದರೆ ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.